ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಗತಿಪರ ಸಾಧನೆಗಳ ಸರದಾರ, ಸಾಮಾಜಿಕ ಪರಿವರ್ತನೆಯ ಹರಿಕಾರ, ಉಳುವವನೇ ಭೂಮಿ ಒಡೆಯ ಕಾನೂನನ್ನು ಯಶಸ್ವಿಯಾಗಿ ಜಾರಿಗೊಳಿಸಿದ ಧೀಮಂತ ನಾಯಕ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ.ದೇವರಾಜ ಅರಸ್‌ರವರ ನೂರ ಹತ್ತನೇ ಜಯಂತಿ ಪ್ರಯುಕ್ತ ಡಿ.ದೇವರಾಜ ಅರಸ್‌ರವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಡಿ.ದೇವರಾಜ ಅರಸ್‌ರವರ ನೂರ ಹತ್ತನೇ ಜಯಂತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ E O Jaipal, grade two tahsildar Prabhakar, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಸುನೀತಾ, ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟದ ತಾಲೂಕು ಅಧ್ಯಕ್ಷ ಎಂಎನ್ ಮಂಜು, ಉಪಾಧ್ಯಕ್ಷ ತೇಜು, ಪ್ರಧಾನ ಕಾರ್ಯದರ್ಶಿ ದೊಡ್ಡಬಾಣಗೆರೆ ಮಾರಣ್ಣ ಹಾಗೂ ತಾಲೂಕಿನ ಹಲವು ಸಮುದಾಯದ ಮುಖಂಡರುಗಳು ಭಾಗವಹಿಸಿದ್ದರು.
ಮಾಗಡಿಯ ಸಂಸ್ಕೃತಿ ಸಜ್ಜನ ಬಂಧುಗಳಿಗೆ ಶಿರಬಾಗಿ ನಮಿಸುತ್ತೇನೆ. ನಾಡ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟ ಮತ್ತು ಒ ಬಿ ಸಿ ಎಲ್ಲ ಸಮುದಾಯಗಳ ಸಹಯೋಗದಲ್ಲಿ ಇವತ್ತು ನಾಡು ಕಂಡಂಥ ಅಪ್ರತಿಮ ಶ್ರೇಷ್ಠರಾದಂಥ ಹಸಿರು ಕ್ರಾಂತಿಯ ಹರಿಕಾರರು, ಮೌನ ಕ್ರಾಂತಿಯ ಹರಿಕಾರರು, ನೊಂದವರ ಬದುಕಿನಲ್ಲಿ ನಂದಾದೀಪವಾಗಿದ್ದಂಥ ಮಾನನೀಯ ಡಿ ದೇವರಾಜು ಅರಸುರವರ ನೂರ ಹತ್ತನೇ ಜನ್ಮ ದಿನಾಚರಣೆ ಆರಂಭವಾಗಿದೆ.
ಹಿಂದುಳಿದ ವರ್ಗಗಳು ಒಂದು ಸಂಘಟಿತರಾಗಬೇಕು, ಧ್ವನಿ ಇಲ್ಲದವರಿಗೆ ಒಂದು ಧ್ವನಿ ಆಗಬೇಕು ಅಂತೇಳಿ ಅಂದೇ ಸ್ವತಂತ್ರ ಬಂದ ನಂತರ ಐದು ವರ್ಷ ಪೂರ್ಣವಾಗಿ ಯಾರು ಒಬ್ಬರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಪೂರೈಸಿದ್ದಾರೆ ಅಂದರೆ ಅದು ಮೊದಲನೇ ಸಾಲಿಗೆ ದಿವಂಗತ ದೇವರಾಜ ಅರಸ್ರವರ ಪಾಲಿಗೆ ಸಲ್ಲುತ್ತದೆ. ಹಾಗೆ ಅವರ ಮಂತ್ರಿಮಂಡಲದಲ್ಲಿ ಕೂಡ ಯಾರು ಸಣ್ಣ ಪುಟ್ಟ ಜನಾಂಗದವರು ಇಡೀ ರಾಜ್ಯದಲ್ಲಿ ಅವರು ಗುರುತಿಗೆ ಇಲ್ಲಂತದಂಥ ಮೈಕ್ರೋಸ್ಕೋಪಿಗೆ ಏನು ಅತಿ ಸೂಕ್ಷ್ಮ ಜನಾಂಗದವ್ರನ್ನು ಕೂಡ ಮಂತ್ರಿಮಂಡಲಕ್ಕೆ ಮತ್ತು ಹಲವಾರು ನಿಗಮದ ಸ್ಥಾನಗಳಿಗೆ ಅಧ್ಯಕ್ಷರನ್ನಾಗಿ ಮಾಡಿ ಧ್ವನಿಯನ್ನು ತುಂಬುವಂಥ ಕೆಲಸನ ಅವ್ರು ಮಾಡಿದ್ದಾರೆ. ಅವರ ಹಾಕಿಕೊಟ್ಟ ಏನು ದಾರಿ, ಅವ್ರು ತೋರಿಸ್ಕೊಟ್ಟಂಥ ದಾರಿ, ಆ ದಾರಿಯಲ್ಲಿ ನಾವೆಲ್ಲ ಸಾಗೋಣ. ಹಿಂದುಳಿದ ವರ್ಗಗಳು ಎಲ್ಲ ಒಟ್ಟಾಗಿರೋಣ, ಎಲ್ಲ ಸಮಾಜದ ಏಳಿಗೆಗಾಗಿ ನಾವೆಲ್ಲ ಶ್ರಮಿಸೋಣ. ಅವರು ಏನು ಅಂದ್ಕೊಂಡಿದ್ರು ಅವತ್ತು ಆ ಕಾರ್ಯಕ್ರಮದಲ್ಲಿ ಆದಷ್ಟು ನಾವು ಅವ್ರ ದಾರಿಲಿ ನಡೆಯುವಂಥ ಪ್ರಯತ್ನವನ್ನು ಮಾಡೋಣ. ಯಾವುದೇ ಜಯಂತಿ ಇರಲಿ, ಏನು ನೋಂದಣಿ ಆಗಿರುವಂಥ ಸಂಘ ಸಂಸ್ಥೆಗಳು ಇರ್ತವೆ, ಹಲವಾರು ಮುಖಂಡರುಗಳು ತಾ ಇದು ಟೌನ್ ಆಗಿರೋದ್ರಿಂದ ಎಲ್ಲ ವರ್ಗದ ಹಿಂದುಳಿದ ವರ್ಗದ ಜನ ಮೇಲ್ ಮೇಲ್ಪಟ್ಟಿರ್ತಾರೆ. ದಯಮಾಡಿ ಅವ್ರಿಗೆಲ್ಲ ಒಂದು ಫೋನ್ ಮುಖಾಂತರನೋ ಒಂದು ಆಹ್ವಾನ ಪತ್ರಿಕೆ ಕಳಿಸೋದ್ರ ಮುಖಾಂತರನ ಆಹ್ವಾನ ಮಾಡಿ ಆ ಒಂದು ಒಂದು ಧೀಮಂತ ನಾಯಕರ ಜಯಂತಿಗಳನ್ನು ಆಚರಣೆ ಮಾಡೋದ್ರಿಂದ ಸಮಾಜಮುಖಿ ಕಾರ್ಯಗಳು ಆಗಬೇಕಾಗಿದೆ. ಈ ದೇವರಾಜ ಅರಸು ಜಯಂತಿ ನಾವು ಮಾಡ್ತಾ ಇದ್ದೀವಿ, ಬಂದು ಕಡ್ಡಿ ಹಚ್ದು ಕರ್ಪೂರ ಹಚ್ದು ಹೂವು ಹಾಕ್ದು ಸ್ವೀಟ್ ತಿಂದು ಹೊರಟೋದ್ರು ಅನ್ನೋದಲ್ಲ. ದೇವರಾಜ ಅರಸು ಯಾರು, ಅವ್ರ ಕಾರ್ಯಕ್ರಮಗಳೇನು, ಉಳುವರಿಗೆ ಭೂಮಿ ಒಡೆಯ ಅಂತ ಕೊಟ್ಟಂತ ಮಹಾನ್ ಪುಣ್ಯಾತ್ಮರು, ಅವ್ರ ಕಾಲದಲ್ಲಿ ಏನೇನು ಕಾರ್ಯರೂಪಗಳು ಅಂತೂ ಅದು ಮುಂದಿನ ಪೀಳಿಗೆಗೆ ಅದು ಮುಂದಿನ ಪೀಳಿಗೆಗೆ ದಾರಿದೀಪ ಆಗಬೇಕು. ಹಾಗೆ ಹಲವಾರು ಮಹನೀಯರುಗಳು, ನಾನು ಮೊನ್ನೆ ಕೂಡ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಸಭೆ ಕರೆದಾಗ ಅವತ್ತು ಕೂಡ ಇದೇ ಮಾತನ್ನ ಹೇಳಿದ್ದೀನಿ. ದಯಮಾಡಿ ಯಾವುದೇ ಒಂದು ಜಯಂತಿಗಳಾದಾಗ ಆ ಜಾತಿಗೆ ಆ ಸಮಾಜಕ್ಕೆ ಮಾತ್ರ ಸೀಮಿತ ಆಗೋದು ಬೇಡ. ಪ್ರತಿಯೊಂದು ಯಾರೇ ಒಂದು ಜಯಂತಿ ಆದಾಗ ಎಲ್ಲರೂ ಏನ್ ನಾವು ಹಿಂದುಳಿದ ವರ್ಗದವರು ಇದ್ದೀವಿ, ಪ್ರತಿಯೊಬ್ಬರು ಇದೇ ರೀತಿ ಅವತ್ತು ಸೇರೋಣ. ಎಲ್ಲ ಜನಾಂಗಗಳ ಜಯಂತಿ, ಆ ಮಹಾಪುರುಷರುಗಳ ಜಯಂತಿ ದಿನ ಅರ್ಥಪೂರ್ಣವಾಗಿ ನಾವೆಲ್ಲ ಸೇರಿ ಆಚರಣೆ ಮಾಡೋಣ.
ಏನು ಹಿಂದುಳಿದ ವರ್ಗಗಳು ಇವತ್ತು ಸೇರಿರೋದು ಇಂಥ ದೇವರಾಜ ಅರಸು ಮಂಜಣ್ಣ ಹೇಳ್ದಂಗೆ ಭಾಳ ಖುಷಿ ಆಯ್ತದೆ. ಪ್ರತಿಯೊಂದು ಹಿಂದುಳಿದ ಜಾತಿಗಳದ ಯಾವುದೇ ಆಚರಣೆ ಇರಲಿ, ಅವ್ರ ಆಚರಣೆಯಲ್ಲಿ ಎಲ್ಲ ಪಾಲ್ಗೊಂಡು ಇದು ಮಾಡೋಣ. ಹಾಗೆ ಇವತ್ತು ಶಾಸಕರು ಅಸೆಂಬ್ಲಿ ಇರೋದ್ರಿಂದ ಬರಲಿರೋ ಕಾಲದ ಕಾರಣದಿಂದ ಈ ಸಾಂಕೇತಿಕವಾಗಿ ಒಂದು ದಿನಾಂಕವನ್ನು ಇದು ಮಾಡ್ತಾರೆ. ಅಂದು ವಿಜೃಂಭಣೆಯಾಗಿ ದೇವರಾಜ ಅರಸು ಜನ್ಮದಿನವನ್ನು ನಮ್ಮ ಮಾಗಡಿ ತಾಲೂಕಲ್ಲಿ ಆಚರಣೆ ಮಾಡೋಣ ಅಂತ ಹೇಳಿ ನಾನು ಶುಭ.
ಗೌಡರು ಕಂದಾಯ ಸಚಿವರಾಗಿರ್ತಾರೆ. ಸಕಲೇಶಪುರದಿಂದ ಸಿದ್ಧಗಂಗಾ ಮಠಕ್ಕೆ ಅಕ್ಕಿ ಬರ್ತಾ ಇರ್ತಾರೆ. ಸಕಲೇಶಪುರದಲ್ಲಿ ಲಾರಿಯನ್ನು ತಡೀತಾರೆ. ತಡೆದ ತಕ್ಷಣ ಬುದ್ಧಿಯವರಿಗೆ ಸುದ್ದಿ ಹೋಗುತ್ತೆ, ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಚಿಂತೆ ಇಲ್ಲ ಅಂತ ಅವರು ಗುರುಗಳು ಸುಮ್ಮನೆ ಆಗ್ತಾರೆ. ಈ ಸುದ್ದಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರಿಗೆ, ಉತ್ತಮಾಸ್ತಿಗೌಡವ್ರಿಗೆ ತಲುಪುತ್ತೆ. ತಕ್ಷಣ ತಮ್ಮೆಲ್ಲ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ಸಿದ್ಧಗಂಗಾ ಶ್ರೀಗಳಿಗೆ ಬಂದು ತಪ್ಪಾಯಿತು ಅಂತೇಳಿ ನಮಸ್ಕಾರ ಮಾಡಿ ಮಾನವೀಯತೆಯನ್ನು ಮೆರೆದು ಮಠದಲ್ಲಿರ್ತಕ್ಕಂಥವ್ರು ಎಲ್ಲ ತಳ ಸಮುದಾಯಗಳವರು ಅಂತೇಳಿ ಅವರ ಮಾನವೀಯತೆಯನ್ನು ಮೆರೀತಾರೆ. ಗುಲ್ಬರ್ಗಕ್ಕೆ ಒಂದು ಬಾರಿ ಪ್ರವಾಸ ಹೋಗಿರ್ತಾರೆ, ಬಿರ್ಬಿಸ್ತಿರ್ತದೆ, ಒಂದು ಮರದ ಕೆಳಗಡೆ ಹಣ್ಣನ್ನು ಮುದುಕಿ ಕೂತಿರುತ್ತೆ. ಸೊ ಕಾರಿಂದ ಇಳಿದು ಕಾರಲ್ಲಿದ್ದಂಥ ನೀರನ್ನು ಕೊಂಡೊಯ್ದು ಕೊಡ್ತಾರೆ. ಅವ್ರು ಹೇಳ್ತಾರೆ, ಅಜ್ಜಿ ಯಾವ ತಾಯಿ ತಂದೆ ಪುಣ್ಯಾತ್ಮರು ಎತ್ತ ಮಗನಪ್ಪ ನೀನು, ಬೀರ್ಬಿಸ್ತಲ್ಲಿ ನೀರು ಕೊಡ್ತಾ ಇದ್ದಿ, ತಣ್ಣಗಿರು ಅನ್ನುತ್ತೆ. ಅವತ್ತು ಅವ್ರ ಮನಸ್ಸಲ್ಲಿ ಆಲೋಚನೆ ಹೊಡೆಯುತ್ತಂತೆ, ಎಲ್ಲರಿಗೂ ಮಾಶಾಸನವನ್ನು ಕೊಡಿಸ್ಬೇಕು. ಇವತ್ತು ಕೂಡ ಎಲ್ಲ ಸಮುದಾಯದವರು ಕೂಡ ವಿಧವಾ ವೇತನ, ವೃದ್ಧಾಪ್ಯ ವೇತನ, ಅಂಗವಿಕಲ ಅಂಗವಿಕಲ ವೇತನ, ಏನು ಗ್ಯಾರಂಟಿ ಭಾಗ್ಯಗಳಿದೆ ಇದೆಲ್ಲಕ್ಕೂ ಪ್ರೇರಣೆ ಅರಸು ಸಾಹೇಬ್ರವರು. ಅಂಥವ್ರ ಬಗ್ಗೆ ಸ್ಮರಣೆ ಮಾಡೋದು ಬಹಳ ಮುಖ್ಯ. ಜೊತೆಗೆ ಅರಸು ಕೇವಲ ಹಿಂದುಳಿದ ವರ್ಗದವರಿಗೆ ಅಷ್ಟೇ ಸೀಮಿತವಾಗಿಲ್ಲ, ಅಹಿಂದ ಎಲ್ಲ ವರ್ಗಗಳಿಗೂ ಕೂಡ ಅವರು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ.
ಅವರು ಏನು ಮುಖ್ಯಮಂತ್ರಿಗಳಾಗಿ ಎಂಟು ವರ್ಷ ಇದ್ದರೂ ಅದು ಸುವರ್ಣ ಯುಗ ಕರ್ನಾಟಕಕ್ಕೆ ಅಂತ ನಾನಾದರೂ ಭಾವನೆ ಮಾಡಿದ್ದೇನೆ. ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿರೂಪದಂತೆ ಇದ್ದಂಥವರು ದೇವರಾಜ ಅರಸುರವರು. ಅವರು ಐದು ವರ್ಷಗಳ ಪೂರ್ಣಾವಧಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ತಲೆದೋರ್ತದೆ. ಆ ತುರ್ತು ಪರಿಸ್ಥಿತಿಯ ಅಂಗವಾಗಿ ಬಂದಂಥ ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಇಡೀ ದೇಶದಲ್ಲಿ ಚಾಚು ತಪ್ಪದೆ ಜಾರಿಗೆ ತಂದಂಥ ಕೀರ್ತಿ ಏನಾದರೂ ಇದ್ದರೆ ಅದು ಡಿ ದೇವರಾಜ ಅರಸು ಸಲ್ತದೆ. ಆ ಇಪ್ಪತ್ತು ಅಂಶಗಳ ಕಾರ್ಯಕ್ರಮದಲ್ಲಿ ಉಳುವವನಿಗೆ ಭೂಮಿಯನ್ನು ಕೊಡಬೇಕು, ಅದು ರಾಷ್ಟ್ರೀಯ ಕಾರ್ಯಕ್ರಮ. ಪ್ರಧಾನಿಯಾಗಿದ್ದಂಥ ಇಂದಿರಾ ಗಾಂಧಿಯವರು ಆದೇಶ ಮಾಡ್ತಾರೆ. ಇಡೀ ದೇಶದಲ್ಲಿ ಮೊದಲಿಗೆ ಅದನ್ನು ಜಾರಿಗೆ ತಂದಂಥವರು ದೇವರಾಜ ಅರಸರವರು. ನಮ್ಮ ಪಕ್ಕದ ತಾಲೂಕು ಕುಣಗಲಿನ ಉಚ್ಚಮಾಸ್ತಿಗೌಡರು ಕಂದಾಯ ಸಚಿವರಾಗಿರ್ತಾರೆ. ಬಿ ಸುಬ್ಬಯ್ಯ ಶೆಟ್ಟಿ ಭೂ ಸುಧಾರಣಾ ಮಂತ್ರಿಗಳಾಗಿರ್ತಾರೆ. ಅವತ್ತು ದೇವರಾಜ ಅರಸು ಕ್ಯಾಬಿನೆಟ್ನಲ್ಲಿ ಆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಯಾರ್ಯಾರು ಭೂಮಿಯನ್ನು ಉಳ್ತಾರೆ ಆ ಭೂಮಿ ಅವ್ರಿಗೆ ಸಲ್ತಕ್ಕಂಥದ್ದು ಅಂತ ಒಂದು ತೀರ್ಮಾನವನ್ನು ತಗೋತಾರೆ. ಅವತ್ತು ಕ್ಯಾಬಿನೆಟ್ನಲ್ಲಿ ಇದ್ದಂಥ ಭಾಳಷ್ಟು ಜನ ಇದೇ ಈ ರಾಜ್ಯದಲ್ಲಿ ಕ್ರಾಂತಿ ಆಯ್ತದೆ, ಭಾಳ ದೊಡ್ಡ ಗಲಾಟೆ ಆಯ್ತದೆ, ಈ ಥರ ತೀರ್ಮಾನವನ್ನು ತಗೊಳ್ಳೋದು ಬೇಡ ಅಂತ ಅವ್ರಿಗೆ ಸಲಹೆಯನ್ನು ಕೊಡ್ತಾರೆ. ಅದು ಏನಾಯ್ತದೋ ಆಗಲಿ, ನಾನು ಈ ಒಂದು ದಿಟ್ಟವಾದ ಕ್ರಮವನ್ನು ತಗತ್ತೀನಿ ಅಂತ ಉಳವನಿಗೆ ಭೂಮಿ ಅಂತ ಅನೌನ್ಸ್ ಮಾಡ್ತಾರೆ. ಅವರ ಭೂಮಿ ಕಲ್ಲಳ್ಳಿನಲ್ಲಿ ಪರಿಶಿಷ್ಟ ಜಾತಿ, ನಮ್ಮ ಜಾತಿಗೆ ಸೇರಿದಂಥ ಒಬ್ಬ ಚೆಲುವಯ್ಯ ಅನ್ನೋನು ಅವರ ಮನೆಯಲ್ಲಿ ಇವರು ಭೂಮಿಯನ್ನು ಉಳುಮೆ ಮಾಡ್ತಾ ಇರ್ತಕ್ಕಂಥ ಕಾಯಕವನ್ನು ಮಾಡ್ತಾರೆ. ದೇವರಾಜ ಅರಸು ಅವರು ಅವತ್ತು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಆ ಚೆಲುವಯ್ಯನಿಗೆ ಐದು ಎಕರೆ ಭೂಮಿಯನ್ನು ಬರ್ಕೊಡ್ತಾರೆ. ಮೊದಲನೇ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಉಳುವನಿಗೆ ಭೂಮಿ ಅಂತ ಏನಾದರೂ ಆಗಿದ್ರೆ ಹುಣಸೂರು ತಾಲೂಕಿನ ಚೆಲುವಯ್ಯ ಅಂತಕ್ಕಂಥ ದಲಿತನಿಗೆ ಐದು ಎಕರೆಯನ್ನು ದೇವರಾಜ ಅರಸು ಕೊಡ್ತಾರೆ. ಇವತ್ತು ದೇವರಾಜ ಅರಸು ಬರೀ ಭೂಮಿ ಕೊಟ್ಟಿದ್ದಲ್ಲ, ಈ ದೇಶದಲ್ಲಿ ಗುಡಿಸಲಿನಲ್ಲಿ ಇರ್ತಕ್ಕಂಥ ವಾಸ ಮಾಡೋರಿಗೂ ಕೂಡ ಭಾಗ್ಯಜ್ಯೋತಿ ಅಂತ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯದಲ್ಲಿ ಜಾರಿಗೆ ತರ್ತಾರೆ.
ಸನ್ಮಾನ್ಯ ಶ್ರೀ ದೇವರಾಜ ಅರಸ್ ಅವರ ಜಯಂತಿಯನ್ನು ಭಾಳ ಭಾಳ ಚೆನ್ನಾಗಿ ಅರ್ಥಪೂರ್ಣವಾಗಿ ಪೂಜೆ ಮಾಡೋದ್ರ ಮೂಲಕ ಪ್ರಾರಂಭವಾಗಿ ಭಾಳಷ್ಟು ಜನ ವಿಚಾರಧಾರೆಗಳನ್ನ, ಅವಳ ಅವರ ವಿಚಾರಧಾರೆಯನ್ನು ಶ್ರೀಯುತ ಜಯರಾಮ್ ಅವರು ಭಾಳಷ್ಟು ಭಾಳ ಭಾಳ ಸಮೀಪದಲ್ಲಿ ಅವರ ಜೊತೆಯಲ್ಲಿದ್ದಂಥ ಎಲ್ಲ ವಿಚಾರಧಾರೆಗಳನ್ನ, ಅವರ ರಾಜಕೀಯ ಒಡಂಬಡಿಕೆಯನ್ನು, ಇಂದಿರಾ ಗಾಂಧಿ ಅವರ ಜೊತೆಗಿದ್ದಂಥ ವಿಚಾರಧಾರೆಗಳು ಇರ್ಬೋದು, ಹಾಗೂ ಭೂ ಸುಧಾರಣೆಯ ಅಂಗವಾಗಿ ಅವರು ಏನು ನಮ್ಮ ದೇಶ ಸ್ವಾತಂತ್ರ್ಯ ನಂತರ ನೆಹರು ಅವರ ಆಳ್ವಿಕೆಯಲ್ಲಿ ಪಂಚವಾರ್ಷಿಕ ಯೋಜನೆಗಳ ಅಡಿಯಲ್ಲಿ ಈ ಒಂದು ಮಜಬೂತಾದಂಥ ಒಂದು ರಾಜಕೀಯ ಸ್ಥಾಪನೆ ಆಯಿತು. ಈ ಒಂದು ಇದಕ್ಕೆ ಕಾರ್ಯ ಈ ಒಂದು ಇದರಲ್ಲಿ ಏನಾಯಿತು ಅಂತ ಹೇಳಿದ್ರೆ ವ್ಯವಸಾಯನೇ ಭಾಳ ಪ್ರಮುಖವಾಗಿತ್ತು. ಅಂಥ ಸಂದರ್ಭದಲ್ಲಿ ದೇವರಾಜ ಅರಸು ಅವರು ಏನು ಉಳುವವರೇ ಒಡೆಯ ಅನ್ನುವಂಥದ್ದು ಏನು ಭೂ ಸುಧಾರಣೆ ತಗೊಬಂದರು, ಆ ಒಂದು ಇದರಲ್ಲಿ ವ್ಯವಸಾಯ ಅನ್ನೋದು ಭಾಳಷ್ಟು ಪ್ರಗತಿಯನ್ನು ಸಾಧಿಸ್ತಾ ಹೋಯಿತು. ಹಾಗೆ ಹಸಿರು ಕ್ರಾಂತಿ ಇವುಗಳೆಲ್ಲ ಸೇರ್ಕೊಳ್ತಾ ಸೇರ್ಕೊಳ್ತಾ ಈ ಒಂದು ಏನು ವ್ಯವಸಾಯದ ಗತಿ ಭಾಳಷ್ಟು ತೀವ್ರವಾಗಿ ಭಾರತದಲ್ಲಿ ಏನು ಆರ್ಥಿಕ ಸ್ಥಿತಿ ಅನ್ನೋದು ಉತ್ತಮವಾಗ್ತಾ ಬಂತು. ಅದು ಯಾವಾಗ ಆರ್ಥಿಕ ಸ್ಥಿತಿ ಉತ್ತಮವಾಗ್ತದೆ ಆ ನಂತರನೇ ಎಲ್ಲ ಉಳಿದೆಲ್ಲ ಕಾರ್ಯಕ್ರಮಗಳು, ಆರ್ಥಿಕ ಯೋಜನೆಗಳು ಎಲ್ಲ ಬಲವರ್ಧನೆಗೊಂಡು ಈ ಒಂದು ಈ ಇರ್ತಕ್ಕಂಥ ಒಂದು ಏನು ಸ್ಥಿತಿ ಇದೆ, ಯುದ್ಧ ಮಾಡುವಂಥ ಇದರಲ್ಲಿ ಏನೆಲ್ಲ ಬೇಕು ಅಷ್ಟೊಂದೂ ಸ್ವ ಸ್ವತಃ ಗಳಿಸ್ಕೊಳ್ಳೋಷ್ಟು ಸಾಮರ್ಥ್ಯವನ್ನು ತೆಗೆದುಕೊಂಡಿದೆ. ಹಾಗೂ ಪಕ್ಕದ ಯಾವುದೇ ರಾಷ್ಟ್ರಗಳು ಎದುರು ನಿಂತ್ಕೊಂಡ್ರು ಸಹ ಅವ್ರಿಗೆ ಸವಾಲು ಹಾಕುವಂಥ ಸ್ಥಿತಿಯನ್ನು ತಲುಪಿದೆ ಅಂತ ಹೇಳಿದ್ರೆ ಆಗಿನ ಒಂದು ವ್ಯವಸಾಯದ ಸ್ಥಿತಿಗತಿಯನ್ನು ಬಲಪಡಿಸಿದ್ದೇ ಒಂದು ಕಾರಣ ಅಂತ ನನ್ನ ಅನಿಸಿಕೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಭಾಳಷ್ಟು ಚೆನ್ನಾಗಿ ಎಲ್ಲರೂ ಭಾಗವಹಿಸಿ ನಡೆಸ್ಕೊಟ್ಟಿದ್ದೀರಾ. ಹಾಗಾಗಿ ನಿಮ್ಗೆಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ.
ದಯಮಾಡಿ ಯಾವುದೇ ಕಾರ್ಯಕ್ರಮಗಳಾದಾಗ ನಮ್ಮ ಸಂಘ ಸಂಸ್ಥೆಗಳಿಗೆ ಒಂದು ಪತ್ರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಲಿ. ಎರಡನೇದು, ಒ ಬಿ ಸಿಗಳಿಗೆ ಸರ್ಕಾರದ ವತಿಯಿಂದ ಬಂದಿರತಕ್ಕಂಥ ಅನುದಾನ ಯಾವುದೇ ಕಾರಣಕ್ಕೂ ಬೇರೆ ವರ್ಗಕ್ಕೆ ಹೋಗ್ಕೂಡ್ದು. ಬೇರೆ ನಮಗೆ ಬೇಡಿ, ಹಿಂದುಳಿದ ವರ್ಗಗಳಿಗೆ ಮಂಜೂರಾದಂಥ ಅನುದಾನವನ್ನು ಕೂಡ ಬೇರೆ ಕಡೆ ಹಾಕ್ಬಿಟ್ರೆ ನಮ್ಮ ಸ್ಥಿತಿ ಯಾರು? ಮುಂದಿನ ದಿನಗಳಲ್ಲಿ ಹಾಗಾಗಬಾರ್ದು ಅಂತ ಮನವಿ ಮಾಡ್ಕೊತ.
ಶ್ರೀಯುತ ದೇವರಾಜ್ ಅರಸೂರವರ ಜನ್ಮದಿನದ ಶುಭಾಶಯಗಳು ಎಲ್ಲರಿಗೂ ಕೂಡ. ಅವರ ವಿಚಾರಧಾರೆಗಳನ್ನ ತುಂಬ ಸೊಗಸಾಗಿ ತಿಳಿಸ್ಕೊಟ್ಟಿದ್ದೀರಿ. ನಾವು ಬರೀ ಬುಕ್ಕುಗಳಲ್ಲಿ ಅಲ್ಲಿ ಇಲ್ಲಿ ಓದಿರ್ತೀವಿ, ಬಟ್ ಆ ಕಲ್ಪನೆ ತಾವು ಹೇಳೋ ಥರ ರೀತಿಯಲ್ಲಿ ನಮ್ಗೆ ಬರ್ತಿರ್ಲಿಲ್ಲ.
ಏನೋ ಅವ್ರ ಸಾಧನೆಗಳೇನೋ ಇಂತಿಂಥದ್ದು ಮಾಡಿರ್ತಾರೆ ಅಂತ ಹೇಳಿ ನಾವು ಅಷ್ಟು ಮಾತ್ರ ಓದಿ ತಿಳ್ಕೊಂಡಿರ್ತೀವಿ. ಸೊ ಇವತ್ತು ಸುಮಾರು ವಿಚಾರಗಳನ್ನ ಅವರು ಜಯರಾಮಣ್ಣವ್ರು ಹೇಳ್ತಾ ಇರ್ಬೇಕಾದ್ರೆ ಅವರ ಜೊತೆನಲ್ಲಿ ಇದ್ದು ಹತ್ರದಿಂದ ನೋಡಿ ಅವ್ರ ಸಾಧನೆಗಳನ್ನ ಹೇಳೋದು ನೋಡೋದು ನಾವು ಆ ಲೋಕಕ್ಕೆ ಹೋಗಿ ಕಲ್ಪಿಸ್ಕೊಳ್ಳೋದು ತುಂಬ ಒಂಥರ ರೋಮಾಂಚನ ಆಗ್ತದೆ. ಅಂತ ಮಹಾನ್ ನಾಯಕರು, ಅಂತ ಮಹಾನ್ ನಾಯಕರ ಜನ್ಮ ದಿನ ಇವತ್ತು. ಸೊ ಅವರಿಗೆ ಇಷ್ಟೊಂದು ಜನ ಸೇರಿ ಎಲ್ಲರೂ ಕೂಡ ಒಳ್ಳೆ ಅಭಿಪ್ರಾಯನ ಇಟ್ಕೊಂಡಿರೋದ್ರಿಂದ ಅವರ ಜನ್ಮದಿನನ ಎಲ್ಲರೂ ಆಚರಣೆ ಮಾಡ್ಕೊ ಬರ್ತಾ ಇದೀವಿ ನಾವು. ಬಟ್ ಅವ್ರು ಹಾಕ್ಕೊಟ್ಟಿರುವಂತಹ ಮಾರ್ಗದರ್ಶನಗಳು, ಅವರ ಯೋಚನೆ, ಅವರ ಮಾರ್ಗದರ್ಶನಗಳನ್ನ ನಾವು ನಮ್ಮ ಸ್ವಂತ ಜೀವನದಲ್ಲಿ ಅಳವಡಿಸ್ಕೊಳ್ತಾ, ಅದನ್ನು ಕೂಡ ಅವ್ರು ಯಾವ ರೀತಿ ಯೋಚನೆ ಮಾಡ್ತಿದ್ರು, ಎಲ್ಲರೂ ಒಂದೇ ಅನ್ನೋದನ್ನ ಹೇಗೆ ನೋಡ್ತಿದ್ರು ಅವ್ರು, ಯಾರು ಮೇಲಲ್ಲ ಯಾರು ಕೀಳಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಒಟ್ಟಿಗೆ ನಾವು ಅಭಿವೃದ್ಧಿ ಆಗ್ಬೇಕು ಅನ್ನೋ ಅವ್ರ ಕನಸೇನಿತ್ತು, ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ತಾ ಜೀವನದಲ್ಲಿ ನಮ್ಮ ಅವರ ತತ್ವಗಳನ್ನ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ನನಗೆ ಈ ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.